ಇವತ್ತು ದಿಢೀರ ನಂಗೆ ಮಜ್ಜಿಗೆ ಸಾರು ಮಾಡೋದು ನೋಡೋಣ ಬರ್ರಿ. ಇದಕ್ಕೆ ಏನೇನು ಬೇಕು ಸಾಮಾನು ಅದನ್ನು ನೋಡೋಣ ಬರ್ರಿ. ಮೊದಲಿಗೆ ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ತೊಗೋರಿ ಖಾರಕ್ಕೆ ತಕ್ಕಂಗೆ, ಮತ್ತು ಕರಿಬೇವು, ಜೀರಿಗೆ ತೊಗೋರಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆ ತೊಗೋರಿ. ಇವು ಎಲ್ಲನೂ ನೀವು ಸಣ್ಣಗೆ ಜಜ್ಕೊಂತಿದ್ರೆ ಜಜ್ಕೋರಿ, ಇಲ್ಲ ಮಿಕ್ಸಿಗೆ ಹಾಕಿದ್ರೆ ಮಿಕ್ಸಿಗೆ ಹಾಕಿರಿ. ತೀರಾ ಸಣ್ಣಗೆ ಬ್ಯಾಡ್ರಿ, ಸ್ವಲ್ಪ ತರ್ತರಿಯಾಗಿ ಜಜ್ಜಿದ್ರೆ ಸಾಕ್ರಿ. ನೋಡಿರಿ, ಹಿಂಗೆ ಆಗ್ಬೇಕು. ಇದನ್ನು ಒಂದು ಪ್ಲೇಟಿಗೆ ತಕ್ಕೊಂಡು ಇದಕ್ಕೆ ಒಗ್ಗರಣೆಗೆ ನಾವು ರೆಡಿ ಮಾಡ್ಕೊಂಡಿವ್ರಿ. ಇದಕ್ಕೆ ಕರಿಬೇವು, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಮತ್ತು ಜಜ್ಜಿದ ಮಿಶ್ರಣವನ್ನು ಇಟ್ಕೊಂಡಿವ್ರಿ. ಇದು ಇಷ್ಟು ಸಾಕಾಗತ್ತೆ ರೀ. ನಾವು ಒಂದು ಮತ್ತು ಸ್ವಲ್ಪ ಮೊಸರು ತೊಗೊಳೋಣ ರೀ. ಈ ನೆಕ್ಸ್ಟು ಒಂದು ಡಬ್ರಿ ಒಳಗೆ ರೀ ಎಣ್ಣೆ ಹಾಕಿಟ್ಟಿವಿ ರೀ ನಾವು ಒಗ್ಗರಣೆಗೆ. ಎಣ್ಣೆ ಕಾದ್ಮ್ಯಾಗ ನಾವು ಸಾಸ್ವೆ ಹಾಕಾಕೊಂತೀವಿ ರೀ. ಸಾಸ್ವೆ ಹಾಕಿಂದಾಗ ಸಾಸ್ವೆ ಸ್ವಲ್ಪ ಚೆನ್ನಾಗಿ ಸಿಡಿಬೇಕು ರೀ. ಇದು ಸಿಡ್ದಿಂದಾಗ ನಾವು ಮತ್ತು 1 ಟೇಬಲ್ ಸ್ಪೂನ್ ಜೀರಿಗೆ ಹಾಕಾಕೊಂತೀವಿ ರೀ. ಜೀರಿಗೆ ಸತೇನು ಹೆಂಗೆ ಸಾಸ್ವೆ ಸಿಡ್ದು ಹಂಗೆ ಸಿಡ್ದಿಂದಾಗ ನಾವು ಬೆಳ್ಳುಳ್ಳಿಯನ್ನು ಹಾಕ್ಬೇಕು ರೀ. 5 ಎಸಳು, 5 ಎಸಳು ಬೆಳ್ಳುಳ್ಳಿ ಹಾಕಿದ ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಕೈ ಆಡ್ಸಿದ್ಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪು ಎರಡನ್ನೂ ಹಾಕ್ಬೇಕು ರೀ. ಈಗ ಅವು ಕೂಡ ಚೆನ್ನಾಗಿ ಫ್ರೈ ಆಗ್ಬೇಕು ರೀ. ಅದು ಫ್ರೈ ಆಗಿಂದಾಗ ಇನ್ನು ಸ್ವಲ್ಪ ನಾವೇನೋ ಸ್ವಲ್ಪ ಕೈ ಆಡ್ಸಿಂದಾಗ ನಾವು ಜಜ್ಜಿಟ್ಕೊಂಡಂತಹ ಎಲ್ಲ ಮಿಶ್ರಣವನ್ನು ಇದಕ್ಕೆ ಹಾಕ್ಬೇಕು ರೀ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಬೋದು, ಇಲ್ಲ ಉಷ್ಟು ಜಜ್ಜಿದ್ರೆ ಉಷ್ಟನ್ನು ಹಾಕ್ಬೋದು ರೀ ನೀವು. ಉಷ್ಟು ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೂ ಕೈಯಾಡಿಸ್ಬೇಕು ರೀ ಇದನ್ನು. ನೀವೆಷ್ಟು ಚಂದಾಗ ಇದನ್ನು ಮಾಡ್ತೀರಿ ಅಷ್ಟು ಚಲೋ ಸಾರು ಬರ್ತೈತೆ ರೀ. ಇದನ್ನು ಚೆನ್ನಾಗಿ ಕೈಯಾಡಿಸ್ಬೇಕು ರೀ. ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗೋ ತನಕ ಇದನ್ನು ನಾವು ಕೈಯಾಡಿಸ್ಬೇಕು ರೀ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಸ್ವಲ್ಪ ಲೈಕ್ ಮಾಡಿರಿ. ಅಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಪ್ರೆಸ್ ಮಾಡಿ. ಈಗ ನೋಡ್ರಿ, ಇದು ಆಗೈತಿ. ಇದು ಸ್ವಲ್ಪ ಎಲ್ಲ ಫ್ರೈ ಮಾಡಿದ ಮ್ಯಾಗ ನಾವು ಗ್ಯಾಸ್ ಆಫ್ ಮಾಡ್ಬೇಕು ರೀ. ಗ್ಯಾಸ್ ಆಫ್ ಮಾಡಿ ಇದನ್ನ ಆರಾಕ್ ಬಿಡ್ಬೇಕು ರೀ. ಈಗ ಇದನ್ನ ಮೊಸರು ಹಾಕ್ಬಾರ್ದು ರೀ. ಈಗ ನಾವು ಗಟ್ಟಿ ಮೊಸರು ತೊಗೊಂಡೀವಿ ರೀ. ಇದನ್ನ ಕಡ್ಗೋಲಿಂದ ಸ್ವಲ್ಪ ಕಡ್ಯಾಕುಂತೀವಿ ರೀ. ಇದಕ್ಕೆ ನೀರೇನು ಹಾಕಿಲ್ಲ ರೀ, ಹಂಗೆ ಕಡಿಬೇಕು ರೀ ಫಸ್ಟ್ ನಾವು. ಕಡ್ದಿಂದಾದ್ಮೇಲೆ ನಮ್ಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕಿ ಹಾಕಿ ಇದನ್ನ ಚೆನ್ನಾಗಿ ಕಡಿಬೇಕು ರೀ. ಸ್ವಲ್ಪ ಮಜ್ಜಿಗೆ ಹದಕ್ಕೆ ಇದನ್ನು ಮಾಡ್ಬೇಕು ರೀ ನಾವು. ಇನ್ನೂ ಚೆನ್ನಾಗಿ ಕಡಿಬೇಕು ರೀ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಡಿಬೇಕು ರೀ. ಈಗ ನೋಡಿರಿ, ನಾವು ಈಗ ನೀರು ಹಾಕಿದ್ವಿ. ಇದೊಂದು 5ರಿಂದ 6 ಮಂದಿಗೆ ಆಗೋಷ್ಟು ಸಾಂಬಾರು ರೀ ಇದು. ನಾವು ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕೀವಿ ರೀ. ಚೆನ್ನಾಗಿ ಕಡ್ದಿದ ಮೇಲೆ ರೀ ಇದು ಹಂಗೆ ಆರಿರ್ತೈತಲ್ಲ ರೀ. ಈಗ ಇದಕ್ಕೆ ಇದನ್ನು ಹಾಕ್ಬೇಕು ರೀ ನಾವು. ಮಾಡಿದ ಮಜ್ಜಿಗೆ ಮಿಶ್ರಣನ ಈಗ ನಾವು ಒಗ್ಗರಣೆ ಡಬ್ರಿ ಒಳಗೆ ಹಾಕಾಕೊಂತೀವಿ ರೀ. ಇದನ್ನು ಹಾಕಿದ ಮೇಲೆ ಒಂದು 10ರಿಂದ 5 ನಿಮಿಷ ಒಂದು ಸ್ವಲ್ಪ ಚೆನ್ನಾಗಿ ಕೈಯಾಡಿಸ್ಬೇಕು ರೀ ಇದನ್ನು. ಎಲ್ಲ ಕಡೆ ಉಪ್ಪು ಖಾರ ಎಲ್ಲ ಹೋಗ್ಬೇಕು ರೀ. ನಿಮ್ಗೇನಾದ್ರೂ ಉಪ್ಪು ಕಮ್ಮಿ ಆತಂದ್ರೆ ಈಗ ಉಪ್ಪು ಹಾಕ್ಕೊಬೋದು ರೀ. ನಾವು ಅಲ್ಲೇ ಜಜ್ಬೇಕಾದ್ರೆ ಹಾಕಿ ಕರೆಕ್ಟ್ ಹಾಕಿವಲ್ಲ ರೀ, ನಮ್ಗೇನು ಉಪ್ಪು ಕರೆಕ್ಟ್ ಆಗೈತೆ ರೀ ಇದ್ರಾಗ. ಈ ಥರ ಮಾಡಿಕೊಂಡು ನಾವು 5ರಿಂದ 10 ನಿಮಿಷದೊಳಗೆ ಮಜ್ಜಿಗೆ ಸಾರು ಮಾಡಲು ಸುಲಭವಾಗಿ ಮಾಡ್ಬೋದು ರೀ. ಇದನ್ನ ಚೆನ್ನಾಗಿರ್ತೈತಿ.